ಮತ್ತೇನ್ರಿ ಹಳೇಂದ್ರ? ಏನಿಲ್ಲ ನೋಡ್ರಿ ಮಾವರ. ಅಂದಂಗ ನಿಮ್ದು ಮಾವಿನ ತೋಟದ ಕೆಲಸ ಹೆಂಗ್ ನಡೆಯತೈತ್ರಿ? ಅದು ಹಂಗ ನಡ್ದೈತ್ರಿ, ನೋಡ್ಬೇಕ್ರಿ. ಮುಂದಿನ ವರ್ಷದಿಂದ ಪೀಕ್ ಬರ್ತೈತೆ ಅಂತಂದ್ ಹೇಳಿ ಅನ್ಕೊಂಡೇನಿ. ಇಳುವರಿ ಹೆಂಗ್ ಬರ್ತೈತೇನ. ಈಗ ಅಷ್ಟಷ್ಟ ಚೂರು ಚೂರು ಹೂವು ಕಾಯಿ ಆಗಿ ಉದುರ್ತಾವ್ರಿ. ಒಂದ್ ಸ್ವಲ್ಪ ಗೊಬ್ಬರ ಅದು ಚಂದಾಗಿ ಹಾಕಿ ಬೆಳೆಸ್ಬೇಕ್ರಿ. ಮುಂದಿನ ವರ್ಷಕ್ಕೆ ಅಂತ ಅಂದ್ರ ಕಾಯಿ ಬಿಡ್ತಾವ್. ಹೌದೇನ್ರಿ? ಮತ್ತ ಅಂದಂಗ ಅತ್ತೇರೇನ ಹೇಳಾತಿದ್ರಿ, ಏನೋ ಮನಿ ಕಟ್ಟಿಸ್ಬೇಕಂತ ಹೇಳಿ ಏನೋ ಪ್ಲಾನ್ ಮಾಡತ್ತೀರಂತ. ಹೌದಪ್ಪ, ಅದು ಈಗ ಇಲ್ಲ ಸದ್ಯಕ್ಕಂತೂ ಏನಿಲ್ಲ. ಯಾಕಂದ್ರ ಮತ್ತೀಗ ನಮ್ಮ ಮಧು ಡೆಲಿವರಿ ಬರ್ತಾಳ, ಹಂಗಾಗಿ ಈಗ ಸದ್ಯಕ್ಕೆ ತಲೆ ಹಾಕೊಂಡಿಲ್ ತಗೋ ನಾನು. ಎರಡು ಕಡೆ ಮ್ಯಾನೇಜ್ ಆಗೋದು ಸ್ವಲ್ಪ ಕಷ್ಟಪ್ಪ. ಅಲ್ರಿ ಮಾವಾರ, ನೀವು ಸುಮ್ಮನೆ ಕೆಲಸ ಚಾಲು ಮಾಡ್ರಿ. ಅದಾಗ ಮಾತಲ್ ತಗೋರಿ. ಯಾಕ್ರಿ? ಎರಡು ಕಡೆ ನಾನು ಒಬ್ಬ ಹಾಕೆನ, ಮತ್ತೆ ಆಗಂಗಿಲ್ಲ. ಮತ್ತ ಆಕಿ ಡೆಲಿವರಿ ಆತಂತ ಅಂದ್ರು ಮತ್ತ ಕಷ್ಟನ ಅಲ್ರಿ. ಅದು ಏನು ಕಷ್ಟ ಪಡಕ್ ಹೋಗ್ಬೇಡ್ರಿ. ಅದೇನ್ ಮನಿ ಕಟ್ಸೋದೈತಲ್ಲ ನನ್ನ ಕೈಗೆ ಬಿಟ್ಬಿಡ್ರಿ. ಪ್ಲಾನಿಂಗ್ ಇಂದ ಹಿಡಿದು ಪ್ರತಿಯೊಂದು A to Z ನಾನು ಪ್ಲಾನಿಂಗ್ ಮಾಡ್ಕೊಡ್ತೀನಿ. ನೀವು ಮನಿ ಕಟ್ಸಕ್ ಅಷ್ಟ ನಿಮ್ಗೆ ಹೆಂಗ್ ಹೆಂಗ್ ಬೇಕು ನೋಡ್ರಿ ಹೇಳ್ರಿ. ಅದೇ ರೀತಿಯಾಗಿ ನಾನು ಒಬ್ರು ಇಂಜಿನಿಯರ್ ಅದಾರ, ಅವ್ರನ್ನ ಹಿಡಿದು ಕಟ್ಟಿಸ್ಕೊಡ್ತೇನಂತ. ಮತ್ತೆ ನಿಮ್ದು ಬಜೆಟ್ ಏನು ಎತ್ತ ಎಷ್ಟುವರೆಗೂ ಅಂತಂದೇಳಿ ಹೇಳಿದ್ರೆ ನಾ ಪ್ಲಾನಿಂಗ್ ಮಾಡಿಸ್ಕೊಡ್ತೇನೆ. ನೀವೇನು ಬರೋದು ಬೇಡ, ನೋಡೋದು ಬೇಡ. ಯಾವಾಗ ಒಮ್ಮೆ ನೀವು ಫ್ರೀ ಇದ್ದಾಗ ಬೇಕಂದ್ರೆ ಬಂದು ನೋಡ್ಕೊಂಡು ಹೋಗ್ಬೋದು. ಏನಪ್ಪ, ನೀ ಮಾಡ್ಕೊಡ್ತೀಯಾ? ಹ್ಞೂ ರೀ ಮಾವರ, ಆಗಲೇ ಅದನ್ನ ಅತ್ತೆ ಮುಂದೆ ಮಾತಾಡತ್ತಿದ್ದೆ ನಾನು. ನೀ ಮಾಡ್ಕೊಡ್ತೀನಿ ಚಲೋನಪ್ಪ. ಅದ ನಾನು ಯೋಚನೆ ಮಾಡಾತಿದ್ದೆ. ಈ ಕಡೆ ಮಾವಿನ ತೋಟ ನೋಡ್ಕೊಳ್ಳೋದು, ಮನಿ ಕಡೆ ನೋಡ್ಕೊಳ್ಳೋದು, ಮನಿ ಕಟ್ಸಕ್ ಹಾಕಿದ್ರ ಅಲ್ಲೇ ಹಂಗ ಬಿಡಾಕು ಬರಂಗಿಲ್ಲ, ಅಡ್ಯಾಡ್ತಿರ್ಬೇಕು. ಅದ ಯೋಚನೆ ಮಾಡಾಕತ್ತಿದ್ದೆ. ಈಗ ನೀ ಅದ್ರ ಜವಾಬ್ದಾರಿ ತಗೋತೆ ಅಂತ ಅಂದ್ರ ಟೆನ್ಷನ್ ಇಲ್ಲ ನೋಡಪ್ಪ. ಮನಿ ಕಟ್ಸೋದ್ರ ಬಗ್ಗೆ ನೀವು ಟೆನ್ಷನ್ ತಗೊಳಕ್ ಹೋಗ್ಬೇಡ್ರಿ, ನನಗೆ ಬಿಟ್ಬಿಡ್ರಿ ಅದು ಜವಾಬ್ದಾರಿ. ಮತ್ತ ಎಂತ ಮನಿ ಕಟ್ಟಿಸ್ಬೇಕು, ಎಷ್ಟು ರೂಮಿನ್ ಬೇಕು, ಹೆಂಗೆಂಗ ಏನೇನ ಅಂತಂದ್ ಹೇಳಿ ಹೇಳ್ರಿ ನನಗೆ. ಅದ್ರ ಪ್ರಕಾರನ ಪ್ಲಾನಿಂಗ್ ಮಾಡಿಸಿ ಬ್ಲೂ ಪ್ರಿಂಟ್ ಹಾಕಿಸ್ಬಿಡ್ತೇನಂತ. ಆಮೇಲೆ ಕಟ್ಸಾಕ್ ಬರ್ತೈತಿ, ಹೌದಲ್ರಿ? ಆಮೇಲೆ ಅದ ಇದ್ರ ಮೇಲೆ ಒಂದಿಷ್ಟು ಹೋಮ್ ಲೋನ್ ತೆಗ್ಸಿದ್ರಾತ. ಹ್ಞೂನಪ್ಪ, ಹೋಮ್ ಲೋನ್ ತೆಗಿಸ್ಬೇಕು. ನೋಡೋಣ ಎಷ್ಟು ತನಕ ಆಕೈತಿ ನಮಗೂ ಮನಿ ಕಟ್ಟಕ ನೋಡ್ಬೇಕಲ್ಲ. ಹಂಗ ಸುಮ್ಮನೆ ಹಾಕಿದ್ರ ನಾಳೆ ಎಲ್ಲ ಮೈ ಮೇಲೆ ಎಲ್ಲ. ಹೌದು ತಗೋರಿ ಮಾವಾರ, ಇದ್ರ ಬಗ್ಗೆ ನೀವು ಚಿಂತೆ ಬಿಡ್ರಿ. ಎಲ್ಲ ಕಡೆನೂ ಏನೇನು ಕಮ್ಮಿ ರೇಟಿಗೆ ಸಿಗ್ತೈತೆ ಅಂತ ನನಗೆ ಗೊತ್ತೈತಿ. ಮನಿ ಕಟ್ಸೋ ವಿಷಯದ ಬಗ್ಗೆ ನನ್ನ ಮೇಲೆ ಬಿಟ್ಬಿಡ್ರಿ, ನಾ ಎಷ್ಟು ಅದನ್ನ ನೋಡ್ಕೋತೇನೆ.
ಮದುವೆ ಇಲ್ಲದಳಪ್ಪ?
ಅದು ಒಳಗೆ ರೂಮ್ನೇ ಮಲ್ಕೊಂಡಿದ್ಲು ರೀ ಆಕಿ.
ಹೌದೇನ್ಪ?
ಹ್ಞೂ ರೀ ಅತ್ತಿ, ಈಗ ಹೋಗಿ ಎಬ್ಬಿಸ್ತೇನೆ, ಯಾಕಂದ್ರೆ ಈಗ ಹೋಗ್ಬೇಕಲ್ಲ.
ಅಲ್ಲ ಹಳೆ ಅಂದ್ರ ಅದು ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂತ ಅಂದ್ರ ಇವತ್ತೊಂದ್ ದಿವಸ ಇಲ್ಲಿದ್ರೆ ಆಗ್ತಿತ್ತೇನಪ್ಪ.
ಇಲ್ರಿ ಅತ್ತಿ, ಅದು ಮನ್ಯಾಗ ಭಾಳ ಕೆಲ್ಸ ಅದಾವ್ರಿ. ನಾನು ಮತ್ತು ಈಕಿ ನೋಡಿ ಭಾಳ ದಿವಸ ಆಗಿತ್ತಲ್ಲ, ಹಂಗಾಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದವ್. ನಾನು ನಿನ್ನೆ ಇಲ್ಲೇ ಉಳ್ಕೊಂಡ್ಬಿಟ್ಟೆ, ಮತ್ತೆ ಇವತ್ತು ಎಷ್ಟೊತ್ತಿದ್ರು ಹೋಗ್ಬೇಕು.
ಅಲ್ಲ, ಅದು ಮಧುನರ ಇಲ್ಲಿ ಬಿಟ್ಟು ಹೋಗಿದ್ರೆ ಆಗ್ತಿತ್ತೇನಪ್ಪ.
ಅಲ್ಲ ರೀ ಅತ್ತಿ, ಅದು ಕೇಳ್ತೀನಿ ತಗೋರಿ. ಆಕಿ ಇರ್ತಾಳಂದ್ರೆ ಬಿಟ್ಟು ಹೋಗ್ತೇನಂತ, ನಂದೇನು ಅಭ್ಯಂತರ ಇಲ್ಲ. ಅಮ್ಮನೂ ಅದನ್ನ ಹೇಳಿ ಕಳ್ಸಾರ. ಮತ್ತು ಬರ್ತಾಳಂತಂದ್ರೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ಮತ್ತೆ ಯಾವಾಗ ಬರ್ತಾಳ ನೋಡ್ರಿ, ಅವಾಗ ಹೇಳ್ರೆ ನಾ ಬಂದು ಕರ್ಕೊಂಡು ಹೋಗ್ತೇನಂತ. ಆಮೇಲೆ ಇನ್ನೊಂದು ಅಮ್ಮ, ಅದು ಈಗ ಆಕಿನ್ ಸೀಮಂತ ಮಾಡ್ಬೇಕಂತಲ್ರಿ, ಎಷ್ಟ್ರ ಮಾಡ್ಬೇಕು ಏನು ಎತ್ತ ಅಂತಂದು ಹೇಳಿ ಕೇಳಿ, ಯಾವ್ದಾರ ಒಳ್ಳೆ ಪುರೋಹಿತರ ಹತ್ರ ಕೇಳಿ ದಿನ ಫಂಕ್ಷನ್ ಇಟ್ಕೊಂಡ್ರ ಆತು ಅಂತ ಅನ್ನಕತ್ತಿದ್ಲ ರೀ. ಮತ್ತು ಆಕಿಗೂ ಅಲ್ಲಿ ಯಾರು ಅಷ್ಟು ಸರಿ ಗೊತ್ತಿಲ್ಲ, ಅದಕ್ಕೆ ನಿಮ್ಗೆ ಹೇಳಕ್ ಹೇಳ್ಯಾರ್ರಿ.
ಓ ಹೌದಲ್ಲ, ಸರಿ ತಗೊಳಪ್ಪ. ನಾನಿಲ್ಲೇ ಪಕ್ಕಕ್ಕೆ ಗುಡಿಯಾಗ ಒಬ್ರು ಅದಾರ ಭಟ್ರು, ಸಂಜೆ ಮುಂದೆ ಇಲ್ಲ ನಾಳೆ ಹೋಗಿ ಕೇಳ್ಕೊಂಡ್ ಬರ್ತೇನಂತ. ಮುಂದಿಂದ ನಿಮ್ಗೆ ಹೇಳ್ತೇನಂತ ಡೇಟ್ ನಾನು ಫೋನ್ ಮಾಡಿ. ಅವತ್ತಿನ ದಿವ್ಸ ಇಟ್ಕೊಂಡ್ರ ಆತು. ಮತ್ತೆ ಈಗ ದಿವ್ಸದಾಗೂ ಅದಾವು, ಆದಷ್ಟು ಜಲ್ದಿ ಮಾಡಿ ಮುಗಿಸಿದ್ರ ಆತು. ನೀವೇನ ಮಾತಾಡತ್ತಿದ್ರನ ಮಾತಾಡ್ರಿ, ನಾ ಸ್ವಲ್ಪ ಮಧು ಹತ್ರ ಹೋಗಿ ಬರ್ತೇನೆ.
ಅಷ್ಟು ಮಾಡೋನ್ ತೊಗೊಳ್ರಿ ಮಾವರ. ಹಂಗಾಗ್ಲಿ ತಗೋಪ. ಯಾಕಂದ್ರೆ ರೀ ಮಾವರ, ನಾ ಎದಕ್ಕೆ ಹಿಂಗೆ ಅರ್ಜೆಂಟ್ ಮಾಡತ್ತೇನಂತ ಅಂದ್ರೆ, ಈಗ ಮಧುದು ಡೆಲಿವರಿ ಅಂತೀರಿ, ಇನ್ನೊಂದು ಸ್ವಲ್ಪ ದಿವಸಕ್ಕೆ ರಮ್ಯಾ ಬರ್ತಾಳ, ಆಮೇಲೆ ಭವ್ಯಾಂದ ಮದ್ವಿ ಅದು ಇದು ಅಂತ ಹೇಳಿ ನಿಂತು ಬಿಡ್ತೀರಿ. ಮತ್ತೆ ಈಗ ಆಗಿಲ್ಲ ಅಂದ್ರೆ ಮುಂದೆ ಯಾವತ್ತೂ ಮನಿ ಕಟ್ಸಕ್ ಆಗಂಗಿಲ್ಲ. ಈಗಾರ ಆದ್ರ ಭವ್ಯ ಒಂದ್ ಸ್ವಲ್ಪ ದಿವಸ ನಿಮ್ ಜೊತೆಗೆ ಇದ್ದಾರ ಇರ್ತಾಳ, ಆಮೇಲೆ ಆತಂತ ಅಂದ್ರ ನೀವ ಇಬ್ರು ಇರ್ಬೇಕಾಗ್ತೈತಿ, ಮತ್ತೆ ನಿಮ್ಗೆ ಬೇಜಾರಾಗಕ್ ಶುರು ಆಗ್ಬಿಡ್ತೈತಿ. ಹೌದಪ್ಪ, ಅದು ಖರೇನ. ನೋಡೋಣ ತಗೋ, ಹಂಗ ಮಾಡಿದ್ರಾತ. ಈಗ ಚಾಲೂನ ಮಾಡಿಸ್ಬಿಡೋಣ ತಗೋ. ಒಂದು ಒಳ್ಳೆ ದಿವಸ ನೋಡಿ ಗುದ್ಲಿ ಪೂಜೆ ಮಾಡಿ ಮನಿ ಕಟ್ಟಕ್ ಹಾಕಿದ್ರಾತ. ಏನಂತೀರಿ?
ಅಪ್ಪ,
ಭವ್ಯ ಬಾ ಕುಂದ್ರ, ಯಾಕ ಏನಾತ?
ಅದು ಏನಿಲ್ಲ, ಒಂದು ಸ್ವಲ್ಪ ಮಾತಾಡ್ಬೇಕಿತ್ತಲ್ಲ ನಿಮ್ಮ ಹತ್ರ ನಾನು.
ಮಾತಾ? ಏನು ಅದು?
ಅದು ಏನಂದ್ರೆ ನಾನು ಒಂದು ಸ್ವಲ್ಪ ಅಂದ್ರೆ ಈಗ ನಂದು ಡಿಗ್ರಿ ಎಲ್ಲ ಮುಗೀತಲ್ಲ, ರಿಸಲ್ಟು ಬಂದಾತ, ಸ್ವಲ್ಪ ಟೀಚಿಂಗ್ ಏನಾರ ಆ ಕೋರ್ಸ್ಗೆ ಅಂದ್ರೆ ಟೀಚಿಂಗ್ ಪ್ರೊಫೆಷನ್ಗೆ ಹೋಗೋಣ ಅಂತಂದು ಹೇಳಿ ಅನ್ಕೊಳತ್ತಿದ್ದೆಪ್ಪ ನಾನು.
ಏನವ, ಟೀಚರ್ ಕೆಲಸ ಮಾಡ್ತೀಯಾ?
ಹ್ಞೂ ಅಪ್ಪ, ಅಂದ್ರೆ ಕಾಲೇಜ್ನಾಗ ಅದು ಕರ್ಯಾಕತ್ತಾರ ಭಾಳ, ಸ್ವಲ್ಪ ನಂದು ಅಕೌಂಟ್ಸ್ ಎಲ್ಲ ಚೆನ್ನಾಗೈತಲ್ಲ, ಟೀಚಿಂಗಿಗೆ ಅಂತೇಳಿ ಕರ್ಯಾಕತ್ತಾರ, ಸ್ವಲ್ಪ ಹೋದ್ರೆ ಎಲ್ಲರಿಗೂ ಈಸಿ ಆಕೈತಿ ಅಂತಂದು ಹೇಳಿ.
ಅಲ್ಲವಾ, ಮತ್ತ ನಿಮ್ಮಮ್ಮನ ಗಾರ್ಮೆಂಟ್ ಎಲ್ಲ ಯಾರು ನೋಡ್ಕೊಳತ್ತಾರ?
ಅಪ್ಪ ಅದು ಹೆಂಗಿದ್ರು ರಮ್ಯಾ ಅಕ್ಕ ನೋಡ್ಕೊಳತ್ತಾಳ. ನನಗೆ ಆ್ಯಕ್ಚುಲಿ ಇಷ್ಟು ದಿವಸ ರಜೆ ಇತ್ತು, ರಿಸಲ್ಟ್ ಬರಲಿ ಅಂತಂದು ಹೇಳಿ ಕಾಯಕತ್ತಿದ್ನಲ್ಲ, ಹಾಗಾಗಿ ಅಲ್ಲಿ ಇಲ್ಲಿ ಎರಡು ಕಡೆ ಹೋಗಿ ಬಂದು ಮಾಡ್ತಿದ್ದೆ. ನನಗೂ ಈ ಟೀಚಿಂಗ್ ಫೀಲ್ಡ್ ಅಂದ್ರೆ ಭಾಳ ಇಷ್ಟ. ಅಟ್ಲೀಸ್ಟ್ ಲೈಫ್ ಲಾಂಗ್ ಇಲ್ಲ ಅಂತಂದ್ರು ನನ್ನ ಕೈಲಾದಷ್ಟು ದಿವಸನಾರ ಒಂದು ಸ್ವಲ್ಪ ಹೋಗಿ ಮಾಡಿ ಬರ್ಬೇಕಂತೇಳಿ ಭಾಳ ಆಸೆ ಆಯ್ತಪ್ಪ. ಪ್ಲೀಸ್ ಅಪ್ಪ.
ಅಲ್ಲವಾ ಮಾವ, ಏನ್ಪಾ ಹೋಗ್ಲಿ ಬಿಡ್ರಿ, ಆಕೀಗ ಸ್ವಲ್ಪ ಟೀಚಿಂಗ್ ಒಳಗೆ ಇಂಟ್ರೆಸ್ಟ್ ಐತಂತ ಅಲ್ಲೇ ಹೋಗಿ ಬೇಕಂದ್ರ ಸ್ಟೂಡೆಂಟ್ಸಿಗೆಲ್ಲ ಟೀಚಿಂಗ್ ಮಾಡ್ಲಿ. ಅದು ಹಂಗಲ್ರಿ, ಅಂದ್ರ ಈ ಬಟ್ಟೆದೆಲ್ಲ ವ್ಯವಹಾರ ನೋಡ್ಕೊಳತ್ತಾರಲ್ಲ, ಅಂದ್ರ ನಮ್ ರಮ್ಯಾನು ಮತ್ತ ಇವ್ರಮ್ಮ ಇಬ್ರು, ಮತ್ತ ಈಕಿನೂ ಇಲ್ಲೇ ಮಾಡ್ಬಿಡ್ಲಿ ಅಂತ ಹೇಳಿ ಸುಮ್ನ ಯಾಕೆ ಹೊರಗೆ ಹೋಗಿ ಕಷ್ಟಪಡ್ತಾಳ ಅಂತ ಹೇಳಿ ಅಷ್ಟರಿ, ಮತ್ತೇನಿಲ್ಲ. ಇರ್ಲಿ ರೀ, ಏನಾಗಲ್ಲ, ತಾಯಿ ಮಗಳಿಬ್ರು ಅಲ್ಲಿದ್ದು ಕೆಲಸ ನೋಡ್ಕೊಳತ್ತಾರ. ಈಕೀಗ ಎಲ್ಲಿ ಇಷ್ಟ ಐತಿ ಅಲ್ಲಿ ಹೋಗ್ಲಿ, ಎಲ್ಲಿ ಇಂಟ್ರೆಸ್ಟ್ ಐತಿ ಅದ ಕೆಲಸ ಮಾಡ್ಲಿ. ಸುಮ್ನ ಯಾಕ ನೀವು ಅವ್ರ ಆಸೆಗೆ ಬೇಡ ಅಂತಂತೀರಿ? ಅಂದ್ರ ಇನ್ನ ಕಳ್ಸೋಣ ಅಂತೀರೇನ್ಪ? ಹೋಗ್ ಬರ್ಲಿ ಬಿಡ್ರಿ. ಅಂದಂಗ ಯಾವ ಕಾಲೇಜ್ನಾಗವ?
ಅದು ಭಾವ, ನಾನು ಓದಿದ ಕಾಲೇಜ್ನಾಗ ನನಗೆ ಕರೆಯಕತ್ತಾರ, ಯಾಕಂದ್ರೆ ನಂದು ಅಕೌಂಟ್ಸ್ ಅಷ್ಟು ಚೆನ್ನಾಗೈತಲ್ಲ, ಅದ್ರ ಸಲುವಾಗಿನ ಸ್ವಲ್ಪ ಮುಂಚೆ ನಾನು ಕೇಳಾಕತ್ತಿದ್ರಲ್ಲೇ, ನೀನು ಬರ್ತಿ ಅಂತ ಅಂದ್ರೆ ನಿಂದು ಡಿಗ್ರಿ ಮುಗಿದ ತಕ್ಷಣ ನೀನು ಹೇಳು, ನಿನಗಿಲ್ಲೇ ಜಸ್ಟ್ ಒಂದು ಗೆಸ್ಟ್ ಲೆಕ್ಚರ್ ಥರ ನಿನಗೆ ಕೊಡ್ತೇವೆ ಸೀಟ್ ಅಂತಂದು ಹೇಳಿ. ಮತ್ತೀಗ ಅವ್ರಾಗಿನ ಕೇಳಾಕತ್ತಾರಂತಂದ್ರೆ ನಾನು ಬೇಡ ಅಂತ ಹೆಂಗೆ ಹೇಳಿರಿ? ನನಗೆ ಅದೊಂಥರ ಪ್ರೊಫೆಷನ್ ಅನ್ಸಾತೈತಿ. ನನಗೆ ಅಲ್ಲೇ ಜಾಸ್ತಿ ದುಡ್ಡು ಬರ್ಲಿಕ್ಕಿಲ್ಲ, ಆದ್ರೆ ನನಗೆ ಈ ಕಾಲೇಜ್ದು ಟಚ್ ಬಿಡಂಗಿಲ್ಲ, ಆಮೇಲೆ ಅದು ಒಂಥರ ಎನ್ವಿರಾನ್ಮೆಂಟ್ ಬೇರೆ ಇರ್ತೈತಿ, ಹಾಗಾಗಿ ಭಾವ.
ಸರಿ ತಗೋ, ಹಂಗ ಮಾಡುವಂತಿ. ಹೆಂಗಂತೀರಿ ಮಾವ? ಆಯ್ತಪ್ಪ, ನೀವ್ ಹೇಳಾತೀರಂತಂದ್ಮೇಲೆ ಮತ್ತೆ ಕರೆಕ್ಟೇ ಇರ್ತೈತಿ, ಮತ್ತೆ ಸುಮ್ಮನ ನಮಗೂ ಅವು ಗೊತ್ತಾಗಂಗಿಲ್ಲ. ಆಯ್ತು ತಗೋ ಭವ್ಯ, ನೋಡ್ ಮತ್ತೆ ನಿನಗೆ ಹೆಂಗ ಅನಿಸ್ತತಿ ಹಂಗ ಮಾಡು. ಆದ್ರ ಮತ್ತ ನಾವು ನಿನ್ಗೆ ಆದಷ್ಟು ಜಲ್ದಿನ ಮದ್ವಿನೂ ಮಾಡ್ಬೇಕಂತ ಅನ್ಕೊಂಡೇವಿ.
ಏನಪ್ಪ? ಅಲ್ಲಪ್ಪ, ಇದ ಈಗರ ರಮ್ಯಾಕನ್ ಮದ್ವೆ ಮುಗ್ದೈತಿ, ನಂದು ಇನ್ನು ಡಿಗ್ರಿ ಈಗ ಮುಗ್ದೈತಿ, ಆಗ್ಲೇ ನನ್ನ ಮದ್ವಿ?
ಹಂಗಲ್ಲವಾ, ಈಗ ನಮ್ಮ ತಂಗಿ ಮಗ ಅದಾನಲ್ಲ ಹ್ಞೂ, ಅವಂಗೂ ಈಗ ಮತ್ತೆ ನಿನ್ಕಿಂತ ಒಂದು 3-4 ವರ್ಷಕ್ಕೆ ದೊಡ್ಡವ.
ರವಿ.
ಹಂಗ ನೋಡಿದ್ರೆ ನನ್ನ ತಲ್ಯಾಗ ರಮ್ಯಾನ ತಗೋಬೇಕಂತಿತ್ತು, ಅಂದ್ರೆ ರಮ್ಯಾಗ ಕೊಟ್ಟು ಮದ್ವಿ ಮಾಡ್ಬೇಕಂತಿತ್ತು. ಮತ್ತ ಅಳಿ ಅಂದ್ರ ಮತ್ತೆ ಚಲೋ ಹುಡುಗನ್ ತೋರ್ಸಿದ್ರಲ್ಲ, ಸುರೇಶ್ನು ಒಳ್ಳೆ ಹುಡುಗ ನಡೀತೈತಿ. ಮತ್ತ ಈಗ ನಮ್ಮ ತಂಗಿ ಮಗ ಅಂತ ಅಂದ್ರ ಎಲ್ಲಾ ಕಡೆನೂ ನೋಡ್ಕೊಂಡು ಅಡ್ಡಾಡ್ತಾನ, ಸ್ವಂತ ರಕ್ತ ಅಂತ ಅಂದ್ರ ಎಲ್ಲಾ ಕಡೆನೂ ಕೇರ್ ಇರ್ತೈತಂತ.
ಅಪ್ಪ ಅದು
ಮಾವ ಏನ್ರಿ ಹೇಳೇಂದ್ರ, ನಾ ಹೇಳಿದ್ರೊಳಗೆ ಏನಾರ ತಪ್ಪೈತೇನ್ರಿ? ಅದು ಹಂಗಲ್ರಿ ಮಾವರ, ನೀವು ಒಂದ ಪಟ್ಟಿಗೆ ಏಕಾಏಕಿ ಹಿಂಗ್ ಬಂದು ಮದ್ವೆ ವಿಷಯ ಮಾತಾಡಕತ್ತಿರ್ಲ, ಯಾಕೋ ನನಗೂ ಆಶ್ಚರ್ಯ ಆಗತೈತಿ. ಅಂದ್ರೆ ಇಷ್ಟ ದಿವಸದ ತನಕ ಆ ಸೀನ ಇರ್ಲಿಲ್ಲ, ಅಂದ್ರೆ ನಿಮ್ ತಂಗಿ ಮಗನ ಬಗ್ಗೆ ಏನು ಮಾತೇ ಎತ್ತುತ್ತಿದ್ದಿಲ್ಲ. ಆದ್ರೆ ಈಗ ಇದಕ್ಕಿದಂಗ ಇದು ಯಾಕೆ ಮಾತು ಬಂತು ಅಂತ ನನಗೆ ಅರ್ಥ ಆಗತ್ತಿಲ್ಲ. ಅದ್ರಾಗ ಬೇರೆ ನೀವು ಮದ್ವೆಗೆ ಯಾಕೆ ಇಷ್ಟು ಅರ್ಜೆಂಟ್ ಮಾಡತ್ತೀರಿ? ಏನಿಲ್ಲಪ್ಪ, ಅಂದ್ರ ನಮ್ ತಂಗಿ ಆಕಿ ಮಗನ ನಮ್ ರಮ್ಯಾಗ ತಗೋಬೇಕು ಅಂತಂದ್ ಹೇಳಿ ಅನ್ನಕತ್ತಿದ್ಲು.
ಮತ್ತ ನಾನು ಇಲ್ಲೆಲ್ಲ ಫಿಕ್ಸ್ ಆತಲ್ಲ, ಬ್ಯಾಡ್ ತಗೋ, ಮತ್ತೆ ಒಳ್ಳೆ ಸಂಬಂಧ ಸಿಕ್ಕೈತಿ, ಅಲ್ಲೇ ಮದುವೆ ಮಾಡ್ಕೊಡ್ತೇನೆ ಅಂತ ಅಂದಿದ್ದೆ. ಅವಾಗ ಆಕಿ ಮನ್ಸಿಗೆ ಬೇಜಾರ್ ಮಾಡ್ಕೊಂಡು ನನ್ನ ಜೊತೆ ಮಾತ್ ಬಿಟ್ಟಂಗ್ ಮಾಡಿದ್ಲು. ಮತ್ ನಾ ಎಲ್ಲ ತಿಳಿಸಿ ಹೇಳಿದ್ಮೇಲೆ ಅವಾಗ ಅಟ್ಲೀಸ್ಟ್ ಹಂಗಾರ ರಮ್ಯಾನಂತೂ ಕೊಟ್ಟಿಲ್ಲ, ಭವ್ಯಾಗರ ಮಾಡ್ಕೊಡ್ತೇನೆ ನೋಡು ಅಂತ ಅಂದ್ಲು. ಮತ್ತ ಅವನು ಚಲೋ ಕೆಲ್ಸದಾಗ ಅದಾನ.
ಭಾವ, ಚಲೋ ಕೆಲಸದಾಗಂತ ಅಂದ್ರ ಅವರು ಲೆಕ್ಚರರ.
ಇನ್ನು ಲೆಕ್ಚರ?
ಹ್ಞೂ ಭಾವ, ನಾವು ಓದಾಕತ್ತಿದ್ದ ಕಾಲೇಜ್ನಾಗ ಲೆಕ್ಚರ್ ಅದಾರ.
ಅದಕ್ಕಪ್ಪ ಈಕಿ ಈಗ ಲೆಕ್ಚರ್ ಆಗ್ತೇನೆ ಅಂದ್ರೆ ಟೀಚಿಂಗ್ ಪ್ರೊಫೆಷನ್ಗೆ ಹೋಗ್ತೇನೆ ಅಂತ ಅಂದ್ಲಲ್ಲ, ಹಂಗಾಗಿ ನನಗೂ ನೆನಪಂತೂ ಹೇಳ್ದೆ. ಮಾಮ, ಈಗ ಎಲ್ಲದಕ್ಕೂ ಅರ್ಜೆಂಟ್ ಮಾಡ್ಬೇಡ್ರಿ, ಆಕಿ ಟೀಚಿಂಗ್ ಮಾಡ್ತೀನಿ ಅಂತ ಅನ್ನಕತ್ತಾಳಿಲ್ಲ, ಹೋಗ್ಲಿ ಗೆಸ್ಟ್ ಫ್ಯಾಕಲ್ಟಿ ತರ ಮುಂದೆ ನೋಡಕ್ ಬರ್ತೈತಿ. ಯಾಕಂತ ಅಂದ್ರ ಆ ಹುಡುಗ ಇಷ್ಟ ಆಯ್ತೇನ್ಪ ಅಂದ್ರ ಇಷ್ಟ ಆಯ್ತೇನ್ ಮಾವ? ಏನಪ್ಪ ನಾನು ಕೇಳಿಲ್ಲ, ಮಾತಾಡಿಲ್ಲ, ನೋಡ್ಬೇಕು.
ಭಾವ, ನನಗ ಅನ್ಸಿದ ಮಟ್ಟಿಗ ಅವ ನನ್ನ ಜೊತೆಗೆ ಚಂದಾಗಿನ ಮಾತಾಡಿಸ್ತಾನ, ಆದ್ರ ನನ್ನ ಮೇಲೆ ಆ ರೀತಿ ಫೀಲಿಂಗ್ಸ್ ಇರೋ ಡೌಟ್.
ಹಂಗೆಲ್ಲ ಹೇಳಕ್ಕಾಗಲ್ಲ ಭವ್ಯ, ಯಾಕಂತ ಅಂದ್ರ ಒಂದ್ ವೇಳೆ ನೀನ ಅವ್ರ ಮನಸ್ನಾಗ ಇದ್ದಿದ್ರೆ ಏನ್ ಮಾಡ್ತಿದ್ದಿ?
ಹಂಗಿದ್ದಿತ್ತಂದಿದ್ರ ರಮ್ಯಾ ಅಕ್ಕನ ಮದುವೆ ಮಾಡ್ಕೊಳಕ ನಮ್ಮ ಅತ್ತೆ ಅಲ್ಲಿ ಕೇಳ್ತಿದ್ಲ, ಹೋದಲ್ಲ, ಸೀದಾ ನನಗ ಕೇಳ್ತಿದ್ರು.
Point to be noted. ಸರಿ ಬಿಡು, ಈಗ ಅದ್ರ ಬಗ್ಗೆ ಅಂತ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಯಾವಾಗಿಂದ ಹೋಗ್ಬೇಕು?
ನಾಳೆ ಹೋಗಿ ಮಾತಾಡ್ಕೊಂಡ್ ಬರ್ತೇನೆ, ಅವ್ರು ಯಾವಾಗಿಂದ ಬಾ ಅಂತಾರ ಅವಾಗಿಂದ ನಾ ಹೋಗ್ಬಿಡ್ತೇನೆ ಭಾವ.
ಸರಿ, ಹಂಗಂದ್ರ ಹಂಗ ಮಾಡು. ನಾನು ಏನಾರ ಬರ್ಲೇನ ನಿನ್ ಜೊತೆಗ?
ಏ ಬೇಡ ಭಾವ, ನಡೀತೈತಿ.
ಸರಿ ತಗೋ ಹಂಗಂದ್ರ.
ಸರಿ ಭಾವ, ನಾಳೆ ಒಂದು ಸ್ವಲ್ಪ ಕ್ವಶನ್ಸ್ ಕೇಳ್ತಾರಂತವ್ರಲ್ಲೇ, ಸ್ವಲ್ಪ ಅದ್ರ ಬಗ್ಗೆ ಸ್ಟಡಿ ಮಾಡ್ತೀನಿ, ಆಮೇಲೆ ಸಿಗ್ಲಾ ಭಾವ?
ಭವ್ಯ, ನೀವು ಓದ್ಕೋ ಹೋಗು. ಅಂದಂಗ ಈಗ ನಾನು ಮಧುನ್ ಕರ್ಕೊಂಡು ಹೋಗ್ತೇನೆ ನಮ್ಮ ಮನಿಗ, ಹೊತ್ತಾಗೈತಲ್ಲ, ನೀವು ಓದ್ಕೋ, ಫ್ರೀ ಇದ್ದಾಗ ಬಾ ನಮ್ಮ ಮನಿಗೆ.
ಯಾಕೆ ಭಾವ, ಇವತ್ತೊಂದ್ ದಿವಸ ಇರ್ಬೇಕು ಬೇಡ?
ಇಲ್ಲ ಭವ್ಯ, ಇನ್ನೊಂದ್ಸರಿ ಬರ್ತೇವಂತ, ಈಗಾಗ್ಲೇ ಎಷ್ಟೊತ್ತಾಗ್ಬಿಟ್ಟೈತಿ. ಅಲ್ಲೇ ಮನ್ಯಾಗ ರಮ್ಯಾಂದು ಸುರೇಶಂದು ಮದುವೆ ಆದ ಕೂಡಲೇ ನಾವು ಈ ಕಡೆ ಬಂದ್ಬಿಟ್ಟೇವಿ. ಪಾಪ ಮಧುನು ಮತ್ತೆ ಭಾಳ ದಿವಸ ಆತಲ್ಲ ಇಲ್ಲಿ ಬಂದಿದ್ದಿಲ್ಲ, ಹಂಗಾಗಿ ಸುಮ್ಮನೆ ಹಂಗಾರ ಕಳ್ಸಿದ್ರಾಯ್ತು ಅಂತ ಹೇಳಿ ಬಂದೆ. ನಾನು ಹಂಗ ಮಾತಾಡ್ಸ್ಕೊಂಡು ಹಾಕಂತ ಬಂದು ಇಲ್ಲೇ ಇದ್ದೆ. ಇನ್ನೊಂದ್ಸರಿ ಬರ್ತೇವೆ ತಗೋ.
ಆದ್ರೂ ಭಾವ ಮೋಸ ಇದು.
ಮೋಸನ? ಒಂದ್ ಕೆಲಸ ಮಾಡು, ನಿನ್ನ ಬಾಲ್ ನಮ್ ಜೊತೆ.
ಅಯ್ಯೋ ಭಾವ, ನಮ್ಮ ಮಧು ಅಕ್ಕನ್ ಕರ್ಕೊಂಡು ಹೋದ್ರಿ, ರಮ್ಯಾ ಅಕ್ಕನ್ ಕರ್ಕೊಂಡು ಹೋದ್ರಿ, ಉಳ್ದಿರಕ್ಕೆ ನಾ ಒಬ್ಬಕಿನ, ನಾನು ಅಲ್ಲೇ ಕರ್ಕೊಂಡು ಹೋಗ್ಬೇಕಂತ ಮಾಡಿರ ಹೆಂಗ?
ಇನ್ನೊಬ್ಬ ತಮ್ಮ ಇದ್ದಿದ್ರ ಅದ ಕೆಲಸ ಆಕಿತ್ತ.
ಇರ್ಲಿ ತಗೊಳ್ರಿ ಭಾವ, ಇನ್ನೊಂದ್ಸರಿ ಬರ್ತೇನಂತ. ಈಗ ಸ್ವಲ್ಪ ಓದ್ಕೊಳ್ಳೋದೈತಿ, ಓದ್ಕೊಂತೀನಿ, ಹೋಗಬೇಕಾರೆ ಹೇಳ್ರಿ ಬರ್ತೇನೆ.
ಸರಿ ಆಯ್ತು. ಈ ಹೆಣ್ಮಕ್ಳು ಎಷ್ಟು ಜಲ್ದಿ ಬೆಳೆದ್ ನಿಂತ್ ಬಿಡ್ತಾರಂತ ಅಂದ್ರ ಒಂದ್ ಸ್ವಲ್ಪ ಗೊತ್ತಾಗಂಗಿಲ್ಲ ನೋಡ್ರಿ ಹೇಳಿದ್ರ. ಅದ್ ಹಂಗಲ್ರಿ ಮಾಮಾರ, ಆದ್ರೂ ಈ ಮದ್ವಿ ಮಾಡಿ ಗಂಡನ ಮನಿ ಕಳ್ಸ್ಬೇಕಂತ ಅಂದ್ರ ಈ ಮನಸ್ಸೈತಲ್ಲ ಭಾರಿ ಚುರುಕಂತ ನೋಡ್ರಿ. ಆ ಸಂಕಟ ವೇದನೆ ಹೇಳ್ತಿರೋದು. ಹಾ ಹೌದ್ರಿ ಮಾವ. ಅಯ್ಯೋ, ನಾನು ಹೋಗಿ ನಿನಗೆ ಹೇಳಕತ್ತನಲ್ಪ, ನಾಳೆ ನಿನ್ಗೂ ಒಂದ್ ಹೆಣ್ಣು ಹುಡ್ತಂತ ಅಂದ್ರ ಅದು ಅರ್ಥ ಆಕೈತಿ, ನಿನ್ಗೂ ಗೊತ್ತಾಕೈತಿ. ಈಗ ನಾ ಎಲ್ಲ ಹೇಳಿದ್ರ ಆ ಭಾವನೆ ಬರಂಗಿಲ್ಲ.
ರೀ?
ಅದು
ಅದು ನಾನು ರೆಡಿ ಆಗೇನಿ, ಹೋಗೋಣ?
ಅದು ನಿಮ್ಮಮ್ಮ ಇನ್ನೊಂದೆರಡು ದಿವಸ ಇಲ್ಲೇ ಇಟ್ಕೊಂತೇನೆ ಅನ್ನತ್ತಿದ್ರು, ಮತ್ತೆ ಇರಂಗಿದ್ರೆ ಇದ್ ಬಿಡು.
ಇಲ್ಲ ರೀ ಬೇಡ, ಅದು ಈಗ ಬಂದ್ಬಿಡ್ತೇನೆ ನಿಮ್ಮ ಜೊತೆಗೆ. ಸಾಯಂಕಾಲನ ಅಮ್ಮ ಗುಡಿಗೆ ಹೋಗಿ ಭಟ್ರ ಹತ್ರ ಕುಬಸದ್ದು ಒಳ್ಳೆ ದಿವಸ ಕೇಳ್ಕೊಂಡ್ ಬರ್ತಾರಂತ, ಮತ್ತೆ ಕುಬಸ ಆದ್ಮೇಲೆ ಇಲ್ಲೇ ಬರ್ಬೇಕಲ್ಲ, ಇರ್ಲಿ ತಗೋರಿ ನಡೀತೈತಂತ. ನಾ ಮತ್ತೊಂದ್ಸರಿ ಬರ್ತೇನಲ್ಲ ಅವಾಗ ಇರ್ತೇನೆ.
ಹೌದಾ ಹಂಗಾರ ಬಾ ಹಂಗಾರ. ಬ್ಯಾಗ್?
ತಂದೆ ಬ್ಯಾಗ್.
ಬ್ಯಾಡ ಬೇಡ ತಡಿ, ನಾನು ಬರ್ತೇನಂತ ತಗೊಂಬರ್ತೇನೆ ನಡಿ.
ಅಲ್ರಿ ಅಳೇಂದ್ರ, ಮಧು ಇವತ್ತೊಂದ್ ದಿವಸ ಇರ್ಬೇಕ ಬೇಡವಾ? ಅಮ್ಮ ಈಗ ನೀನು ಜಲ್ದಿ ಜಲ್ದಿ ಭಟ್ರ ಹತ್ರ ಡೇಟ್ ಕೇಳ್ಕೊಂಬಾ, ಫಂಕ್ಷನ್ ಮುಗೀತು ಅಂತ ಅಂದ್ರೆ ಮತ್ತೆ ಇಲ್ಲೇ ಬಂದ್ಬಿಡ್ತೇನೆ ತಗೋ. ಯಾಕಂದ್ರ ಈಗ ಪಾಪ ರಮ್ಯಾಂದ್ ಮದುವೆ ಆದಾಗಿಂದ ನಾನು ಅಲ್ಲಿ ಇಲ್ಲೇ ಇಲ್ಲ. ಅಂದ್ರೆ ಮದುವೆ ಆಗಿ ಸ್ವಲ್ಪ ದಿವಸಕ್ಕೆ ಅವರು ಹೊರಗೆ ಟ್ರಿಪ್ಪಿಗೆ ಅಂತ ಹೋದ್ರು, ನಾನು ಇಲ್ಲೇ ಬಂದ್ಬಿಟ್ಟೆ. ಬಂದಿಗ್ ತಿರ್ಗಾ 3-4 ದಿವಸ ಆತವ್ರು, ಒಟ್ಟ ಅಲ್ಲಿ ಇಲ್ಲೇ ಇಲ್ಲ. ಹಂಗಾಗಿ ಮತ್ತೆ ಸರಿ ಅನ್ಸಲ್ಲಮ್ಮ, ಇನ್ನೊಂದ್ಸರಿ ಬರ್ತೇನೆ ತಗೋ. ಹೌದಾವ? ಹಂಗ ಮಾಡಂಗಂದ್ರ ಬಂದೆ ತಡಿ.
ಮಧು, ಬ್ಯಾಗ್ ಒಳಗೈತೆನ?
ಹ್ಞೂ ರೀ.
ಎಲ್ಲ ಹೆಣ್ಮಕ್ಳು ಮದುವೆ ಆದ್ಮೇಲೆ ಗಂಡನ ಮನೆಗೆ ಹೋಗತಾರ, ಹೋಗಬೇಕ. ಮತ್ತು ಅಪ್ಪ ಅವ್ವ ಒಂಟಿನ. ಆದ್ರೂ ನನ್ನ ಮಕ್ಳಿಗೆ ಒಂದು ಒಳ್ಳೆ ಭವಿಷ್ಯ ಸಿಕ್ಕಿತ್ತಲ್ಲ, ಅಷ್ಟ ಸಾಕು. ನಮ್ಮ ಭವ್ಯಾಗೂ ಹಿಂಗ ನಮ್ಮ ತಂಗಿ ಮಗನ ಜೊತೆ ಮದುವೆ ಆಗ್ಬಿಡ್ತಂತ ಅಂದ್ರ ಆಕಿನ ಜೀವನಾನು ಆರಾಮ್ ಸೆಟ್ಲ್ ಆಗ್ಬಿಡ್ತೈತಿ. ಅಲ್ಲಿಗ ನನ್ನ ಟೆನ್ಷನ್ ಮುಗಿತೈತಿ. ಏ ಈಕಿನ.
ಅಮ್ಮ, ಎಲ್ಲ ಕೆಲಸ ಮುಗ್ಸೇನ್ರಿ. ಅಂದ್ರ ಲಕ್ಷ್ಮಿ ಅಕ್ಕ ಅಡುಗೆ ಎಲ್ಲ ಮಾಡಿದ್ಲಲ್ಲ, ಅವನ್ನೆಲ್ಲ ಹಾಟ್ ಬಾಕ್ಸಿಗೆ ಹಾಕೇನಿ. ಆಮೇಲೆ ನಾಷ್ಟಾನು ಡಬ್ಬಿ ಕಟ್ಕೊಂಡೇನಿ. ಡಬ್ಬಿಗವ ಯಾಕ? ಅದು ನಾನು ಇವತ್ತಿಂದ ಒಂದ್ ಸ್ವಲ್ಪ ಫ್ಯಾಕ್ಟ್ರಿ ಕಡೆ ಹೋಗಿ ಬರೋಣ ಅಂತ. ಯಾಕವ ರಮ್ಯಾ? ಯಾಕಮ್ಮ, ನಾನು ಕೆಲ್ಸಕ್ಕೆ ಹೋಗೋದು ಬೇಡ? ಅಯ್ಯೋ, ನಾನು ಹಂಗಂದಿಲ್ಲವ, ನೀನು ಹೋಗು. ಅದ್ರ ಸಲುವಾಗಿನಲ್ಲ ನಿನಗೆ ಅದು ಮಾತಾಗಿನಲ್ಲ ನಿನಗೆ ಮದುವೆ ಮಾಡ್ಕೊಟ್ಟಿದ್ದ. ಅಂದ್ರ ಅವು ಎಲ್ಲ ಕೆಲಸನೂ ಸುರೇಶ ನೋಡ್ಕೊಳತ್ತೀನಿ ಅಂತ ಅಂದಿದ್ನಲ್ಲ, ನೀ ಇನ್ನೂ ಸ್ವಲ್ಪ ದಿವಸ ಮನ್ಯಾಗ ರೆಸ್ಟ್ ತಗೋಬೋದಾಗಿತ್ತಲ್ಲ ಅಂತ ಅಂದೆ. ಅದು ಹಂಗಲ್ಲಮ್ಮ, ನಾನು ಅದು ಚಾರಿಟಿದೆಲ್ಲ ಸುರೇಶ್ನ ನೋಡ್ಕೊಳತ್ತಾರ. ಯಾಕಂತ ಅಂದ್ರ ಮೊನ್ನೆ ಒಬ್ರು ಅಂದ್ರೆ ಒಂದು 3-4 ತಿಂಗಳ ಹಿಂದೆ ಒಬ್ರು ಕೆಲ್ಸಕ್ಕೆ ಬಂದಿದ್ರಲ್ಲ, ಅವರು ಏನೋ ಹೊಸ ಕೋರ್ಸ್ ಮಾಡ್ಕೊಂಡ್ರಂತ. ಅದ್ರ ಪ್ರಕಾರ ಅವ್ರಿಗೆ ಬೇರೆ ಕಡೆ ಕೆಲಸ ಸಿಗಾಕತ್ತಿತ್ತಂತ. ಮತ್ತೆ ಅವ್ರಿಗೆ ಇಲ್ಲಿ ಇವ್ರು ಮಾಡುವಂತ ಒಳ್ಳೆ ಕೆಲಸ ನೋಡಿ ಮೆಚ್ಚಿ, ನಾನು ಇನ್ಮೇಲೆ ಇಲ್ಲೇ ಕೆಲಸ ಮಾಡ್ಕೋತೇನ್ರಿ, ನೀವು ಎಷ್ಟು ಆಕೈತಿ ಅಷ್ಟೇ ನನಗೆ ದುಡ್ಡು ಕೊಡ್ರಿ ಅಂತ ಅಂದ್ರಂತ. ಮತ್ತೆ ಹಂಗಾಗಿ ಅವ್ರಿಗೆ ಯಾವ ರೀತಿ ಅಂದ್ರೆ ಅವ್ರ ಕೆಲ್ಸಕ್ಕೆ ತಕ್ಕಂಗ ಸುರೇಶ್ ಪೇಮೆಂಟ್ ಕೊಟ್ಟು ಇಟ್ಕೊಂಡಾರ. ಈಗ ಅವನು ನಾ ಏನ್ ಮಾಡ್ತಿದ್ನಲ್ಲ ಆ ಕೆಲಸ ಅವನ ಮಾಡಕತ್ತಾನ. ಸೊ ಹಾಗಾಗಿ ನನಗೇನು ಅದನ್ನ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ನಾನು ನೋಡ್ಕೋತೇನೆ ಅಂತ ಅಂದಿದ್ರಿ ಇವ್ರು. ಹ್ಞೂ ಹಂಗತ್ತೇನು? ಹ್ಞೂ ಅಮ್ಮ, ಅದ್ರ ಸಲುವಾಗಿನ ಈಗ ಅದೊಂದು ಟೆನ್ಷನ್ ಇಲ್ಲ ನನಗೆ. ಆದ್ರ ಭಾಳ ದಿವಸ ಆತಲ್ಲ ಈಗ ಮದುವೆ ಆತು ಅದಾತು ಇದಾತು ಅಂತಂದು ಹೇಳಿ ಫ್ಯಾಕ್ಟ್ರಿ ಕಡೆ ಹೋಗೇ ಇಲ್ಲ ನಾನು. ಪಾಪ ಅಮ್ಮ ಮತ್ತು ಭವ್ಯ ಇಬ್ರು ಆ ಕಡೆನೇ ಲಕ್ಷ್ಯ ಕೊಟ್ಟಿದ್ರು. ಮತ್ತೆ ಈಗಾಗಲೇ ಭವ್ಯ ಫೋನ್ ಮಾಡಿದ್ಲು, ಆಕಿನೂ ಈಗ ನಾಳೆಯಿಂದ ಟೀಚರ್ ಆಗಿ ಹೊಕ್ಕಾಳಂತ್ರಿ. ಇನ್ನು ಟೀಚರ? ಆಕಿ ಓದಿದ ಕಾಲೇಜ್ನಾಗ ಲೆಕ್ಚರ್ ಪೋಸ್ಟ್ ಐತಂತ. ಹಂಗಾಗಿ ಅವರು ಲೆಕ್ಚರ್ಸ್ ಎಲ್ಲ ಕೇಳಿದ್ರಂತ. ಅಂದ್ರೆ ಈಕಿ ಸ್ವಲ್ಪ ಟೀಚಿಂಗ್ ಒಳಗ ಚಲೋ ಅದಾಳಲ್ರಿ, ಕೇಳಿದ್ರಂತ. ಅದಕ್ಕೆ ಈಕಿ ಹ್ಞೂ ಅಂತ ಅಂದಾಳ. ಮನ್ಯಾಗ ಎಲ್ಲಾರ್ಗು ಒಪ್ಸಾಳಂತ. ಮತ್ತ ಅದು ಮತ್ತೆ ನಿಮ್ಮ ಅಮ್ಮನ ಫ್ಯಾಕ್ಟ್ರಿ ಎಲ್ಲ ನೋಡ್ಕೊಂತಾಳ ಅನ್ನಕತ್ತಿದ್ರಲ್ವಾ? ನಾನು ಹಂಗ ತಿಳ್ಕೊಂಡಿದ್ದೆ ರೀ ಅಮ್ಮ. ಆದ್ರ ಆಕಿಗ ಇದ್ರಾಗ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅಂತ. ಹಂಗಾಗಿ ಅಲ್ಲೇ ಸ್ವಲ್ಪ ಟೀಚಿಂಗಿಗೆ ಹೋಗಿ ಬರ್ತೇನೆ, ಹಂಗ ನನಗೆ ಕಂಟಿನ್ಯೂ ಮಾಡ್ಬೇಕನ್ಸಿದ್ರೆ ಮಾಡ್ತೇನೆ, ಇಲ್ಲ ಅಂತ ಅಂದ್ರೆ ಇಲ್ಲ ಆಮೇಲೆ ಬಂದು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಅಂದ್ಲು. ಹಂಗಾಗಿ ಪಾಪ ಮತ್ತೆ ಈಗ ಅದ್ರಾಗ ಇಂಟ್ರೆಸ್ಟ್ ಐತಂತಂದ್ರೆ ಹೋಗ್ಲಿರಿ, ನನಗೇನು ಇಲ್ಲಿ ಅಲ್ಲಿ ಅಡ್ಯಾಡಕ್ಕೇನು ತ್ರಾಸ ಆಗಂಗಿಲ್ಲ, ಭಾಳ ದೂರನೂ ಆಗಲ್ಲ ಫ್ಯಾಕ್ಟ್ರಿ. ಹಂಗಾಗಿ ಸ್ವಲ್ಪ ಹಂಗ ಹೋಗಿ ಬರ್ತೀನಿ, ಭಾಳ ಹೊತ್ತೇನು ಮಾಡಂಗಿಲ್ಲ. ಅಂದ್ರೆ ನಾನು ರೆಕಾರ್ಡ್ಸ್ ಎಲ್ಲ ಆನ್ ಟೈಮ್ ಮೇಂಟೈನ್ ಮಾಡಿದ್ದೆ, ಎಲ್ಲೂ ಏನು ತೊಂದರೆ ಆಗೋ ಥರ ಇಟ್ಕೊಂಡಿದ್ದಿಲ್ಲ. ಪಾಪ ಅಮ್ಮ ಎಷ್ಟು ಮಟ್ಟಿಗೆ ಮಾಡ್ಯಾರ ಗೊತ್ತಿಲ್ಲ, ಭವ್ಯಾನು ನೀಟಾಗಿನ ಮೇಂಟೈನ್ ಮಾಡಿರ್ತಾಳ. ಈಗ ಮತ್ತೆ ನಾಳೆಯಿಂದ ನಾನು ಹೋಗ್ಬೇಕಾಗ್ತೈತಲ್ರಿ, ಇವತ್ತು ಸ್ವಲ್ಪ ಹೋಗಿ ಎಲ್ಲ ನೋಡ್ಕೊಂಡೆ ಅಂತ ಅಂದ್ರೆ ನನಗೂ ಈಸಿ ಆಗ್ತೈತೆ. ಹಂಗಾಗಿ ಹೌದೇನವ? ಆಯ್ತು ತಗೋ, ಹಂಗಂದ್ರೆ ಹೋಗ್ಬಾ, ಜಲ್ದಿನ ಬಂದ್ಬಿಡವ ಮನೀಗ. ಸರಿ ಅಮ್ಮ. ಸೂರಜ, ಮಧು ಈಗ ಬಂದ್ರೇನಪ್ಪ? ಅಕ್ಕ, ಭಾವ?
ಹ್ಞೂ ಅಮ್ಮ, ಈಗ ಬಂದ್ವಿ.
ಅಲ್ಲ, ಇನ್ನೊಂದೆರಡು ದಿವಸ ಇದ್ ಬರ್ಬೇಕ ಬೇಡ?
ಇಲ್ಲಮ್ಮ, ಪಾಪ ಅವ್ರ ಅಮ್ಮನೂ ಭಾಳ ಫೋರ್ಸ್ ಮಾಡಿದ್ರು, ಇವತ್ತು ಹೋಗ್ಬೇಡ್ರಿ ಇರ್ರಿ ಅಂತಂದ್ ಹೇಳಿ. ಮತ್ತ
ಹ್ಞೂ ಅಮ್ಮ, ನಮ್ಮ ಅಮ್ಮನೂ ಭಾಳ ಫೋರ್ಸ್ ಮಾಡಿದ್ರು. ಮತ್ತೆ ಇನ್ನೊಂದು ಸ್ವಲ್ಪ ದಿವ್ಸಕ್ಕಂದ್ರೆ ಕುಬಸಾನು ಆಗ್ತೈತಿ, ಮತ್ತೆ ಅಲ್ಲೇ ಹೋಗ್ಬೇಕಲ್ಲ ಮನೀಗ, ಹಂಗಾಗಿ ಡೆಲಿವರಿಗೆ ಅಂತಂದು ಹೇಳಿ ಹೋಗಬೇಕಲ್ಲ. ಅದ್ರ ಸಲಾಗ ನಮ್ಮ ಅಮ್ಮಗ ಇರ್ಲಿ ತಗೊಮ್ಮ, ಇನ್ನೊಂದ್ಸರಿ ಬರ್ತೀನಿ, ಮತ್ತೆ ಹಿಂಗಿಂಗೈತಿ, ನೀನು ದಿನ ಕೇಳಿ ಮಾಡಿ ಇಟ್ಕೊ, ಅಂದ್ರೆ ಈ ಕುಬ್ಸದ ದಿನ ಕೇಳಿಟ್ಕೊ ಅಂತ ಹೇಳೇನಲ್ಲ. ಹಾಗಾಗಿ ಮತ್ತೀಗ ಸಂಜೆಗೆ ಹೋಗ್ತಾರ, ರಾತ್ರಿ ಹೋಗ್ತಾರ ಏನೋ ನಾಳೆ ಹೋಗ್ತಾರ ಗೊತ್ತಿಲ್ಲ. ಗುಡಿಗೆ ಹೋದಾಗ ಒಂದು ಒಳ್ಳೆ ದಿವಸ ಕೇಳಿ ಹೇಳ್ತೇನೆ ಅಂತ ಅಂದಾರ. ಹ್ಞೂನಪ್ಪ, ಅದೊಂದೈತಿ ಕೆಲಸ, ನಾ ಮಾತಾಡ್ತೇನೆ ತಗೋ ಆಮೇಲೆ ನಿಮ್ಮ ಅಮ್ಮಗೆ ಫೋನ್ ಮಾಡಿ.
ಅಂದಂಗ ರಮ್ಯಾ, ನಿಂದು ಯಾವ ಕಡೆ ಪಯಣ?
ಅದು ಆಕಿ ಫ್ಯಾಕ್ಟ್ರಿ ಕಡೆ ಹೋಗಿ ಬರ್ತೇನೆ ಅಂತ ಹೊಂಟಿದ್ಲಪ್ಪ. ಈಗ ಇಷ್ಟೊತ್ತಿಗ ಅಕ್ಕ ಹಂಗ ಸುಮ್ಮನೆ ಒಂದ್ ರೌಂಡ್ ಹೋಗ್ಬರೋಣ ಅಂತ ಹೊಂಟಿದ್ದೆ. ಅಂದ್ರ ನಾಳೆಯಿಂದ ಭವ್ಯಾನು ಆ ಕಡೆ ಹೋಗಂಗಿಲ್ಲಲ್ಲ, ಆಕಿ ರಜೆ ಇದ್ದಾಗಷ್ಟೇ ಹೋಗಿ ಬರ್ತೇನೆ ಅಂತ ಅನ್ನಕತ್ತಿದ್ಲ.
ಮತ್ತೀಗ ನಾನು ಏನೇನಾಗೈತಿ ಏನೇನಿಲ್ಲ ಅಂತ ಹೇಳಿ ನೋಡ್ಕೊಂಬಂದ್ರ ಆಯ್ತಂತ ಹೊಂಟಿದ್ದೆ ನೋಡು.
ಅದೆಲ್ಲ ಇರ್ಲಿ, ಈಗೇನ್ ಹೋಗಕ್ ಹೋಗ್ಬೇಡ, ಅಲ್ಲೇ ಸುರೇಶ್ ಎಲ್ಲ ನೋಡ್ಕೊಳತನ, ನಾಳೆನ ಹೋಗುವಂತಿ ತಗೋ.
ನಾನು ಅದನ್ನ ಅನ್ನಪ್ಪ, ಮತ್ತೆ ಕೆಲ ನೋಡ್ಕೋಬೇಕು ಅಂತ ಅಂದ್ಲಲ್ಲ, ಮತ್ತೆ ನಾನು ಸುಮ್ಮನಾದೆ. ಹೌದು ರಮ್ಯಾ, ಈಗೇನು ಹೋಗಕ್ ಹೋಗ್ಬೇಡ, ನಾನು ಈಗ ಬಂದೇನಿ ನಿನ್ ಸಲುವಾಗಿ. ಏನು ನನ್ನ ಸಲುವಾಗ್ಯಾ?
ಹೂನಪ್ಪ, ಅಲ್ಲಿ ನಿಮ್ಮಮ್ಮ ಇರು ಅಂದ್ರು, ಮತ್ತ ಮದ್ವೆ ಆದಾಗಿಂದ ನಿನ್ ಜೊತೆಗೆ ಇಲ್ಲೇ ಇಲ್ಲ ಅಂತ ನಿಮ್ಮಕ್ಕ, ಹಂಗಾಗಿ ಹೋಗ್ಬೇಕಂತ ಹೇಳಿ ಓಡ್ ಬಂದಾಳ.
ಹೌದಾ, ಆಯ್ತು ತಗೋಕಂಗಾರ, ನಾನೇನು ಹೋಗಂಗಿಲ್ಲ ಈಗ, ನಾಳೆ ನೋಡ್ತೇನೆ. ಭಾವ ಅಂದಂಗ ಭವ್ಯ ಅಂದೇನ ಹೇಳಾಕತ್ತಿದ್ಲಪ್ಪ.
ಇನ್ನು ಮದ್ವಿದ
ಏನು ಮದ್ವೆ ಮ್ಯಾಟ್ರಾ? ಅಲ್ಲ, ನಾನು ಕೆಲ್ಸದ ಹೇಳಾತಿದ್ಲ.
ಕೆಲ್ಸದ್ದ? ಹಾ ಅದ, ನಿಮ್ಮಪ್ಪ ಒಪ್ಕೊಂಡಾರ ಈಗ ಹೋಗ್ಕಾಳಂತ ನಾಳೆಯಿಂದ.
ಆದ್ರೆ ಈ ಮದ್ವೆ ಮ್ಯಾಟ್ರೇನು ಹೇಳಿಲ್ವಲ್ಲ ಆಕಿ ನನಗ?
ಕಳ್ಳಿ ಮುಚ್ಚಿಟಾಳ ನೋಡು.
ನೀವರ ಹೇಳ್ರಿ ಭಾವ.
ಅದನಪ್ಪ, ನಿಮ್ಮ ಅತ್ತನ ಮಗ ಯಾರೋ ಅದಾರಂತಲ್ಲ, ಇದು ಮ್ಯಾಟ್ರು.
ಓ ಹೌದಾ, ನನಗೆ ಗೊತ್ತೇ ಇರ್ಲಿಲ್ಲಲ್ರಿ ಭಾವ ಇದು. ಹಾ, ನಿನಗ ಗೊತ್ತಾದ್ರ ಎಲ್ಲೇ ನೀನ್ ಬೇಜಾರ್ ಮಾಡ್ಕೊಂತೆ ಅಂತಂದೇಳಿ ಹೇಳಿದಿಲ್ಲ, ಇವತ್ತ ಅಪ್ಪ ಹೇಳಿದ್ರು. ಅದು ನಿಜಾನ. ಅಂದ್ರ ಅಪ್ಪಗೇನೋ ನಿನ್ನ ಅಲ್ಲಿ ಕೊಡೋ ಉದ್ದೇಶ ಇರ್ಲಿಲ್ಲ, ಆದ್ರ ಅತ್ತನ ಕೇಳಾಕತ್ತಿದ್ಲಂತ, ಹಾಗಾಗಿ ನೋಡೋಣ ಅನ್ನತ್ತಿದ್ರು. ಅಷ್ಟೊತ್ತಿಗೆ ಮತ್ತೆ ಇಲ್ಲೇ ಮದ್ವೆ ಫಿಕ್ಸ್ ಆತಲ್ಲ, ಮತ್ತೆ ಭವ್ಯನಾರ ಕೊಡ್ತೀನಂತ ಕೇಳಾಳಂತ ಅತ್ತೆ. ಹಾಗಾಗಿ ಅದ್ರ ಬಗ್ಗೆನ ಮಾತುಕತೆ ಮಾಡಾತಿದ್ರು. ಈ ಎಲ್ಲಿಗೆ ಬಂದ್ ಹತ್ತೈತೆ ಗೊತ್ತಿಲ್ಲ. ಏನಪ್ಪ, ಕೆಲಸದಾಗೆಲ್ಲ ಚಲೋ ಅದಾನ, ನೋಡಾಕು ಚಲೋ ಅದಾನ, ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಚೆನ್ನಾಗೈತಿ, ಮಾಡ್ಕೊಂಡ್ರ ನಮ್ಮ ಭವ್ಯ ಚೆನ್ನಾಗಿರ್ತಾಳಂತ ಅನಿಸ್ತೈತಿ.
ಮಧು, ಆ ಹುಡುಗನ ಬಗ್ಗೆ ನಿನಗೆ ಗೊತ್ತೈತಿ?
ಹ್ಞೂ ರೀ, ನಾನು ಎಲ್ಲ ಡೀಟೇಲ್ಸ್ ಹೇಳ್ತೇನಂತ ನಿಮ್ಗೆ.
ಅದು ರಮ್ಯಾ, ಅವನೇನೋ ನಿಮ್ಮ ಭವ್ಯ ಓದೋ ಕಾಲೇಜ್ನಾಗ ಇರ್ತಾನಂತಲ್ಲ, ಅಲ್ಲೇ ಲೆಕ್ಚರ್ ಅಂತಲ್ಲ.
ಹ್ಞೂ ಭಾವ, ಅಲ್ಲೇ ಲೆಕ್ಚರ್ ಆಗಿ ಕೆಲಸ ಮಾಡ್ತಾರವರು.
ಹೌದಾ, ಇರ್ಲಿ ತಗೊಂಗಂದ್ರೆ ನಾನು ಹೋಗಿ ಭೇಟಿಯಾಗಿ ಮಾತಾಡಿ ಬರ್ತೇನೆ. ಒಂದ್ ಸ್ವಲ್ಪ ಮಾತಾಡಿದ್ರೆ ಮನುಷ್ಯ ಹೆಂಗ ಏನು ಅಂತ ನನಗೂ ಗೊತ್ತಾಕೈತಿ. ಯಾಕಂದ್ರ ನಿಮ್ಮ ಅಪ್ಪರಿಗ ಆ ಹುಡುಗಿ ಏನ್ ಹೆಂಗ ಅಂತ ಹೇಳಿ ಗೊತ್ತಿಲ್ಲ. ತಂಗಿ ಮಾತಿನ ಮೇಲೆ ಹ್ಞೂ ಅಂದಾರೀಗ ಭವ್ಯಾಗ ಮದ್ವೆ ಮಾಡ್ಕೊಳಕ. ಆದ್ರೂ ನಮ್ದೊಂದು ಕರ್ತವ್ಯ ಇರ್ತದಲ್ಲ, ನೋಡೋಣ.
ಭಾವ, ಆ ಹುಡುಗ ಭಾಳ ಚಲೋ ಹುಡುಗ ರೀ, ಮದುವೆ ಮಾಡಿದ್ರು ಏನು ತಪ್ಪಿಲ್ಲ. ಆದ್ರೆ ಅವನಿಗ ಬೇರೆ ಯಾವ ಹುಡುಗಿನೂ ಮನಸ್ನಾಗ ಇರಬಾರ್ದಷ್ಟೆ, ನಮ್ಮ ಭವ್ಯ ಮನಸ್ನಾಗಿದ್ರೆ ಚಲೋ.
ಅಂದ್ರ
ಅಂದ್ರ ಈಗ ಅದು ಸ್ವಲ್ಪ ಭಾಳ ಆಗ್ಬಿಟ್ಟೈತಲ್ರಿ ಭಾವ, ಅಂದ್ರ ಅವ್ರು ಇಷ್ಟಪಡೋ ಹುಡುಗಿನ ಮದುವೆ ಆಗ್ಬೇಕು ಹಂಗ ಹಿಂಗ ಅಂತಂದು ಹೇಳಿ ಹಂಗಾಗಿ ಅಂದೆ. ಮತ್ತೆ ನೋಡಕ ಅವನು ಭಾಳ ಚಂದ ಅದಾನ, ಹಾಗಾಗಿ ಮತ್ತೆ ಯಾರ ಹುಡುಗಿ ಏನಾರ ಬೆನ್ ಹತ್ತಿದ್ಲಂತ ಅಂದಿದ್ರ ಏನ್ ಮಾಡೋದು, ಅದಕ್ಕೆ ಅಂದೆ.
ಹ್ಞೂ ಹೌದಲ್ಲ, ಇರ್ಲಿ ತಗೋ, ನಾನು ಹೋಗಿ ಮಾತಾಡ್ತೇನೆ. ಅಂದ್ರ ಇದು ನಿಮ್ಮಪ್ಪ ಮತ್ತ ನಿಮ್ಮ ಅತ್ಯ ಇಬ್ರು ಸೇರಿ ಮಾತಾಡಿದ್ದು ಮಾತು, ಹುಡುಗನ ಒಪ್ಪಿಗೆನು ಕೇಳಿರ್ಲಿಕ್ಕಿಲ್ಲ.
ಹಾ ಭಾವ, ಹಂಗ ಆಗಿರ್ತೈತಿ.
ಸರಿ ತಗೋ, ನನಗೊಂದ್ ಸ್ವಲ್ಪ ಹುಡುಗನ ಫೋನ್ ನಂಬರ್ ಎಲ್ಲ ಕೊಡು, ನಾ ಹೋಗಿ ಸ್ವಲ್ಪ ವಿಚಾರಿಸ್ತೇನೆ.
ಸರಿ ಭಾವ, ಏನ್ ಹಿಂಗ ಮಾತಾಡ್ಕೊಂತ ನಿಲ್ತಿರೋ ಏನು ಊಟಕ್ಕೆ ಬರ್ತಿರೋ?
ಅಯ್ಯೋ ಅಮ್ಮ ನಡಿ, ಹೊಟ್ಟೆ ಹಸಿ ಆತೈತಿ.
ಹಾ ಬರೀ ತಾಟ್ ಮಾಡ್ತೇನೆ. ಅಮ್ಮ ನಾನು ಬಂದೆ. ಅಮ್ಮ ನೀವು ಕುಂದೂರಿ, ನಾ ಊಟಕ್ಕೆ ನೀಡ್ತೇನಂತ. ಯಾಕೆ ಸುಮ್ಮನೆ ಭಾಳ ಆ ಕೆಲಸ ಈ ಕೆಲಸ ಮಾಡಿ ದಣ್ಕೋತೀರಿ? ಇರ್ಲವ, ಇಷ್ಟರು ಮಾಡಿದ್ರೆ ಜಲ್ದಿ ಮುಗಿತದಂತ. ಬಾ, ಒಬ್ಬೊಬ್ರು ನನ್ನ ಕೆಲಸ ಮಾಡಿ ಮುಗಿಸ್ಬಿಡೋಣಂತ, ಜಲ್ದಿ ರೆಸ್ಟ್ ತಗೊಳಕ್ ಬರ್ತೈತಿ. ಸರಿ ಅಮ್ಮ, ನಡೀರಿ. ಅಂದಂಗ ಸುರೇಶ್ ಇನ್ನೂ ಬಂದಿಲ್ಲಲ್ವಾ? ಇನ್ನೇನು ಬರೋ ಹೊತ್ತಾಗೈತೆ ಅನಿಸುತ್ರಿ ಅಮ್ಮ. ನಾ ಫೋನ್ ಮಾಡ್ತೇನೆ. ಫೋನ್ ಮಾಡುವ, ಇಷ್ಟು ಸರಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ರೆ ಚಲೋ ಅಲ್ಲ, ಅದಕ್ಕೆ. ಸರಿ ಅಮ್ಮ. ಅಕ್ಕ ಬಾ, ಭಾವ ಬರ್ರಿ.
ಹ್ಮ್.
ಸ್ನೇಹಿತರೆ, ನಾನು ಇವಾಗ ಒಂದು ಹೊಸ ಕತೆ ಶುರು ಮಾಡಿದ್ನಲ್ಲ, ಬೆಂಕಿಯಲ್ಲಿ ಅರಳಿದ ಹೂ ಅಂತ ಹೇಳಿ. ಎರಡು ಸ್ಟೋರಿ ಒಂದೇ ದಿವಸ ಮಾಡೋಕೆ ಕಷ್ಟ ಆಗತೈತ್ರಿ. ಒಂದು ದಿವಸ ಅದು ಒಂದು ದಿವಸ ಇದು ಹಾಕೋಣ ಅಂತಾನು ಅನ್ಕೊಂಡೆ, ಆದ್ರೆ ಎರಡು ಸ್ಟೋರಿ ಮಾಡೋಕೆ ಆಗಕತ್ತಿಲ್ಲ. ಈ ಸ್ಟೋರಿ ಮುಗಿಸ್ಬೇಕು ಅಂತ ಅಂದ್ರೆ ಹಂಗೆ ಸ್ಟೋರಿ ಕಂಟಿನ್ಯೂ ಆಗ್ತಾನೆ ಐತಿ. ಅದಕ್ಕೆ ನನ್ನ ತಲೆ ಒಳಗೆ ಒಂದು ಐಡಿಯಾ ಬಂದೈತಿ, ಎರಡು ಸ್ಟೋರಿನ ಮಿಕ್ಸ್ ಮಾಡಿ ಇಲ್ಲೇ ಜಾಯಿಂಟ್ ಮಾಡಿ, ಅಂದ್ರೆ ಈ ಬೆಂಕಿಯಲ್ಲಿ ಅರಳಿದ ಹೂ ಐತಲ್ಲ, ಒಲವಿರದ ಪ್ರೀತಿ ಒಳಗಡೆನ ಹಾಕ್ಬಿಡೋಣ ಅಂತ ಅನ್ಕೊಂಡೇನ್ರಿ. ಸೊ ನೆಕ್ಸ್ಟ್ ಎಪಿಸೋಡ್ ಒಳಗಡೆಯಿಂದ ನಿಮ್ಗೆ ಅದು ಬೆಂಕಿಯಲ್ಲಿ ಅರಳಿದ ಹೂ ಸ್ಟೋರಿ ಒಲವಿರದ ಪ್ರೀತಿ ಒಳಗಡೆನ ಕಂಟಿನ್ಯೂ ಆಗ್ತೈತ್ರಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅಂತಂದು ಹೇಳಿ ಕೇಳ್ಕೊಂತೇನ್ರಿ. Thank you.